Hi friends, welcome back to Shriveda Education channel. ಇಂದು ನಾನು ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಮೇಲಿನ ಸಮಸ್ಯೆಗಳ ಕುರಿತು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಮುಂಬರುವ TET, GPSTR, HSTR ನಲ್ಲಿ ಇದರ ಮೇಲೆ ಪ್ರಶ್ನೆಗಳು ಫಿಕ್ಸ್ ಬರ್ತಾ ಅಂತಲೇ ಹೇಳ್ತೀನಿ. ಈಗಾಗಲೇ ಹಿಂದೆ ನಡೆದಂತೆ ಆಲ್ಮೋಸ್ಟ್ ಎಕ್ಸಾಮ್ಗಳಲ್ಲಿ ಇದರ ಮೇಲೆ ಪ್ರಶ್ನೆಗಳು ಬಂದವ. ಇದು ಪೇಪರ್ 1ಗೂ ಬರುತ್ತೆ ಮತ್ತು ಪೇಪರ್ 2ಗೂ ಬರುತ್ತೆ. ಹಾಗಾಗಿ ಈ ಘಟಕವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಸಂಖ್ಯಾಶಾಸ್ತ್ರ ಅಂದ್ರೇನು, ಅದರಲ್ಲಿ ದತ್ತಾಂಶ ಅಂದ್ರೇನು, ದತ್ತಾಂಶದ ವಿಧಗಳು ಯಾವುವು, ವ್ಯಾಪ್ತಿ ಅಂದ್ರೇನು, ವರ್ಗಾಂತರ ಗಾತ್ರ ಅಂದ್ರೇನು, ಸರಾಸರಿ ಅಂದ್ರೇನು, ಸರಾಸರಿದ ಸೂತ್ರ ಏನು, ಮಧ್ಯಾಂಕ ಅಂದ್ರೇನು, ಮಧ್ಯಾಂಕ ಕಂಡುಹಿಡಿಯುವ ಸೂತ್ರ ನೋಡಿ ತಿಳಿಸಿದೀನಿ, ಬಹುಲಕ ಅಂದ್ರೇನು, ಬಹುಲಕ ಕಂಡುಹಿಡಿಯುವ ವಿಧಾನವನ್ನು ಕೂಡ ತಿಳಿಸಿದೀನಿ. ಇದು ಅದರ ಮುಂದುವರೆದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೇ ಪ್ರಶ್ನೆ, 6, 8, 9 x 13 ಇವುಗಳ ಸರಾಸರಿ 10 ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲೊಂದು ಏನ್ ಕೊಟ್ಟಾರ, ಒಂದು ಪ್ರಶ್ನೆ ಕೊಟ್ಟಾರ. ಇಲ್ಲಿ ಏನ್ ಮಾಡಿದಾರ, 6, 8, 9 ಎಕ್ಸ್ ಮತ್ತು 13 ಅಂತ ಸಂಖ್ಯೆ ದತ್ತಾಂಶವನ್ನು ಕೊಟ್ಟಿದಾರ. ಇದರ ಸರಾಸರಿನೂ ಆಲ್ರೆಡಿ ಕೊಟ್ಟಾರ ಅವ್ರು. ಆದ್ರೆ ಏನ್ ಕಂಡುಹಿಡಿಯಕ್ಕೆ ನಮ್ಗೆ ಎಸ್ ಕಂಡುಹಿಡಿಯಕ್ಕೆ ಕೇಳ್ಯಾರ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಾವು ಸರಾಸರಿ ನೋಡ್ರಿ, ಸರಾಸರಿ ಫಾರ್ಮುಲಾ ಏನ್ರಿ, ಸರಾಸರಿ equal to sigma X I by N. ಅಂದ್ರ ಪ್ರಾಪ್ತಾಂಕಗಳು ಏನ್ ಎಕ್ಸ್ I ಅಂದ್ರೆ ಏನ, ಒಟ್ಟು ಪ್ರಾಪ್ತಾಂಕಗಳು ಮತ್ತ ಡಿವೈಡೆಡ್ ಬೈ ಅದ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ, ಹೌದಾ? ಹಾಗಾದ್ರೆ ಇಲ್ಲಿ ಏನ್ ಮಾಡಿದ್ರೆ ಸರಾಸರಿ ಕೊಟ್ಟಾರ. ಸರಾಸರಿ ಎಷ್ಟೈತಿ, 10 ಐತಿ, 10 ಸಿಗ್ಮಾ ಎಕ್ಸ್ I. ಇದನ್ನೇನ್ ಮಾಡೋ, ಈ ಸಂಖ್ಯೆಗಳನ್ನ ಕೂಡ್ಸೋಣ ಇವಾಗ ನಾವು. 6 8 9 ಎಕ್ಸ್ ಪ್ಲಸ್ 13 ಡಿವೈಡೆಡ್ ಬೈ ಎಷ್ಟು ಸಂಖ್ಯೆ ಅದ ನೋಡ್ರಿ, 1 2 3 4 5, 5 ಸಂಖ್ಯೆಗಳದಾವ. ಹಾಗಾದ್ರೆ ಇವನ್ನ ಏನ್ ಮಾಡಿದ ನಾವು ಇವಾಗ ಬರ್ಕೊಂಡು ಈಗ ಏನ್ ಮಾಡೋದ್ರಿಂದ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ ನೋಡ್ರಿ, ಹೌದಾ? 5 ಇಂಟು 10 ಅಂದ್ರ 50. ನೆಕ್ಸ್ಟ್ ಇವನ್ನೆಲ್ಲ ಕೂಡ್ಸ್ರಿ ಇವಾಗ. 6ರಾಗ 8 ಕೂಡ್ಸ್ರ 14, 14ರಾಗ ನೆಕ್ಸ್ಟ್ ಏನ್ ಮಾಡ್ರಿ 9 ಕೂಡ್ಸ್ರಿ. 14ರಾಗ 9 ಕೂಡ್ಸ್ರಿ ಎಷ್ಟು ಬರುತ್ತೆ ನೋಡ್ರಿ, 14. 14ರಾಗ ಇಲ್ಲಿ ಏನ್ ಮಾಡೋದು, ಇದನ್ನ ಡೈರೆಕ್ಟ್ ಕೂಡ್ಸ್ಕೊಳ್ಬೇಕ್ರ. 14ರಾಗ 9 ಕೂಡ್ಸ್ರ ಇದಾರು 23, 23ರಾಗ ಮತ್ತೇನ್ ಮಾಡ್ರಿ ಎಕ್ಸ್ ಕೂಡ್ಸ, ಅದ್ ನೆಕ್ಸ್ಟ್ ಆಮೇಲೆ ಮಾಡೋಣ. 23ರಾಗ 13 ಕೂಡ್ಸ 36 ಬಂತು. ಹಾಗಾದ್ರ 36 ಪ್ಲಸ್ ಇದು ಎಕ್ಸ್ ಐತ್ಲ, ಎಕ್ಸ್ ಐತಿ ಹಂಗೈತಿ ಹಂಗೆ ಇಟ್ಕೋರಿ. ಇಲ್ಲಿ ನಮಗೆ ಎಕ್ಸ್ ಕಂಡು ಹಿಡಿಬೇಕಾಗೈತಿ. ಇವಾಗ ಈ 50ನ್ನ ಇದು ಹೆಂಗೈತಿ ಹಿಂಗೆ ಬರ್ಕೋತೀನಿ. ಈ 36 ಈಕ್ವಲ್ ಟು ಚಿಹ್ನೆಯಿಂದ ಈ ಸೈಡ್ ಬಂದಾಗ ಏನಾಗುತ್ತೆ, ಲೆಫ್ಟ್ ಸೈಡ್ ಬಂದಾಗ ಮೈನಸ್ ಆಗ್ತದೆ, ಯಾಕಂದ್ರೆ ಅದು ಆಲ್ರೆಡಿ ಪ್ಲಸ್ ಐತಿ. ಹಾಗಾದ್ರೆ ಎಕ್ಸ್ ಎಲ್ಲಿ ಐತಿ ಅಲ್ಲಿ ಎಷ್ಟು ಇಟ್ಕೊಳ್ಳೋಣ. ಈ 50ರಾಗ 36 ಕಳೆದ್ರೆ ಎಷ್ಟು ಬರ್ತೈತಿ ನೋಡ್ರಿ, 10ರಾಗ 6 ಕಳೆದ 4, ನೆಕ್ಸ್ಟ್ ಒಂದು 5ರಾಗ 3, ಅದೊಂದು ಕೈಲ ಅಂದ್ರೆ ಎಷ್ಟು ಬಂತು, 14 ಬಂತು. ಹಾಗಾದ್ರ ಎಕ್ಸ್ ಈಕ್ವಲ್ ಟು ಎಷ್ಟು, 14 ಆತು ನೋಡ್ರಿ. ಎಕ್ಸ್ನ ಬೆಲೆ ಎಷ್ಟಾಯ್ತು ಈಗಾದ್ರೆ 14 ಆತು. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಏನಿಲ್ಲ, ಸರಾಸರಿ ಕೊಟ್ಟಾರ, ಅದ್ರ formula sigma X I by N ಅಂದ್ರೆ ಸಿಗ್ಮಾ ಎಕ್ಸ್ ಅಂದ್ರೆ ಒಟ್ಟು ಪ್ರಾಪ್ತಾಂಕಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆ, ಅದರ ಡಿವೈಡ್ ಮಾಡೋದ. ಆಮೇಲೆ ಸರಾಸರಿ ಕೊಟ್ಟಿರೋ ಅದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದನು. ಆಮೇಲೆ ಇಲ್ಲಿ ಏನ್ ಮಾಡಿದನು, ಇವ್ನು ಕೂಡ್ಸಿದನು ಅದರ ಆಮೇಲೆ ಪ್ಲಸ್ ಎಕ್ಸ್, ಎಕ್ಸ್ನ ಎಕ್ಸ್ ಇದು ಏನ್ ಮಾಡ್ದ. ಆಮೇಲೆ ಅವ್ರು ಎಕ್ಸ್ ಕಂಡುಹಿಡಿ ಅಂದಾರ. ಇಲ್ಲಿ ನೋಡ್ರಿ, ಆ 50ರಾಗ 36ನ ಕಳೆದಿನಿ, ಹಾಗಾದ್ರೆ ನಮಗೆ ಸಿಕ್ತು ಎಕ್ಸ್ ವ್ಯಾಲ್ಯೂ ಸಿಕ್ತು. ಹಾಗಾದ್ರೆ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆ ನೋಡ್ರಿ, ಎರಡನೇ ಪ್ರಶ್ನೆ, 5 ದತ್ತಾಂಶಗಳ ಸರಾಸರಿ 30 ಆಗಿದೆ. ಅದರಲ್ಲಿ ಒಂದು ದತ್ತಾಂಶವನ್ನು ಅವುಗಳಿಂದ ಹೊರತೆಗೆದು ಉಳಿದ ದತ್ತಾಂಶಗಳ ಸರಾಸರಿ 28 ಆಗುತ್ತದೆ. ಹಾಗಾದ್ರೆ ಅವುಗಳಿಂದ ಹೊರತೆಗೆದ ದತ್ತಾಂಶವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಏನ್ ಮಾಡೋಣ ಅಂದ್ರ 5 ದತ್ತಾಂಶಗಳ ಸರಾಸರಿ ನೋಡ್ರಿ ಎಷ್ಟೈತಿ, 30 ಅಂತ ಹೇಳ್ಯಾರ. ಬರ್ಕೊಳ್ಳೋದು ಕೊಟ್ಟಂತ ಡಾಟಾನ ಬರ್ಕೊಳ್ಳಿ. 5 ದತ್ತಾಂಶಗಳ ಸರಾಸರಿ ಎಷ್ಟಿದೆ ಅಂತ ಹೇಳ್ಯಾರ ಅಂದ್ರ 5 ದತ್ತಾಂಶಗಳ ಸರಾಸರಿ 35 ಅಂತ ಹೇಳ್ಯಾರ. ಹಾಗಾದ್ರ ನಮ್ ಮತ್ತೇನ್ ಕಂಡ್ರೆ ಐದು ದತ್ತಾಂಶಗಳ ಸರಾಸರಿ 30, ಅದರಲ್ಲಿ ಒಂದು ದತ್ತಾಂಶನ ಅವುಗಳಿಂದ ಹೊರತೆಗೆದು ಉಳಿದ ದತ್ತಾಂಶಗಳ ಸರಾಸರಿ 28 ಆಗುತ್ತದೆ ಅಂತ ಹೇಳ. ಹಾಗಾದ್ರೆ ಇಲ್ಲಿ 5 ದತ್ತಾಂಶಗಳ ಸರಾಸರಿ 30 ಆಯ್ತು. ಹಾಗಾದ್ರೆ 5 ದತ್ತಾಂಶಗಳ ಮೊತ್ತ ಕಂಡು ಹಿಡಿಬೇಕು ಈಗ ನಾವಿಲ್ಲಿ. 5 ದತ್ತಾಂಶಗಳ ಮೊತ್ತ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರ ಈ 30ನ್ನ 5ರಲ್ಲೇ ಗುಣಾಕಾರ ಮಾಡೋದು. ನಮಗ್ ಮೊತ್ತ ಬೇಕಾಯ್ತು ಈಗ 5 ಇಂಟು 30 ಮಾಡೋದು. ಹೌದಾ? 5 ಇಂಟು 30 ಮಾಡಿ ನೋಡಿ, 5 0 0, 5 3 15 ಅಂದ್ರ 150 ಬಂತ. ಹಾಗಾದ್ರೆ ಇಲ್ಲಿ ನೋಡ್ರಿ, ಈಗ ನೆಕ್ಸ್ಟ್ ಅದರಲ್ಲಿ ಒಂದು ದತ್ತಾಂಶವನ್ನು ಅವುಗಳಿಂದ ಹೊರತೆಗೆದು ಉಳಿದ ದತ್ತಾಂಶಗಳ ಸರಾಸರಿ 28. 5ರಾಗ ಒಂದ್ ಕಡೆ 4 ಇವಾಗ ನಮ್ಗೆ, ಹೌದಾ? ಹಾಗಾದ್ರೆ ಇಲ್ಲಿ ಏನ್ ಬರ್ಕೋಬೋದು ಇವಾಗ ನಾವು? 4 ದತ್ತಾಂಶಗಳ ಸರಾಸರಿ ಅಂತ ಬರ್ಕೋಬಹುದು, ಹೌದಾ? 4 ದತ್ತಾಂಶಗಳ ಸರಾಸರಿ ಎಷ್ಟೈತೆ ಅಂತ ಹೇಳಿದಾರ, 28 ಐತೆ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ಈಗ 4 ದತ್ತಾಂಶಗಳ ಮೊತ್ತ ಕಂಡುಹಿಡಿಬೇಕಿಲ್ಲ ನಮಗೆ ಇಲ್ಲಿ, ಹೌದಾ? ಮೊತ್ತ ಬೇಕಾ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೋದು, 4 ಇಂಟು 28 ಮಾಡ್ಬೋದು. ಹಾಗಾದ್ರೆ 4 ಇಂಟು 28 ಮಾಡಿದಾಗ ಎಷ್ಟು ಬರ್ತೈತೆ ನೋಡಿ, 8 4 32 ಅಂದ್ರೆ ನೆಕ್ಸ್ಟ್ ನೋಡ್ರಿ, 8 4 32, ಒಂದು ಕೈಲಿ 3 ಕೈಲ 4 1 4 2 8, 8 3 ಕುಡ್ಸ 11. ಹಾಗಾದ್ರೆ ಎಷ್ಟು ಬರ್ತಿಲ್ಲಿ, 112 ಬಂತು, 112 ಬಂತು. ಹಾಗಾದ್ರೆ ನಮ್ಗೆ ಏನ್ ಕೇಳ್ಯಾರಂದ್ರ ಪ್ರಶ್ನೆ ನೋಡ್ರಿ, ಹಾಗಾದ್ರೆ ಅವುಗಳಿಂದ ಹೊರತೆಗೆದ ದತ್ತಾಂಶವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರ. ಅದರಿಂದ ಹೊರತೆಗೆದ ದತ್ತಾಂಶ ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಅದನ್ನೇನ್ ಮಾಡೋದು ಅಂದ್ರ ಇಲ್ಲಿ ಏನ್ ಮಾಡೋದು, ತೆಗೆದು ಹಾಕಿದ ದತ್ತಾಂಶ ಅಥವಾ ಹೊರತೆಗೆದ ದತ್ತಾಂಶ ನೋಡೋಣ ಇಲ್ಲಿ. ಹೊರತೆಗೆದ ದತ್ತಾಂಶ ಈಕ್ವಲ್ ಟು ಈ 150ರಾಗ ಅಂದ್ರೆ ಈ 5 ದತ್ತಾಂಶಗಳ ಮೊತ್ತದಾಗ 4 ದತ್ತಾಂಶಗಳ ಮೊತ್ತ ಕಡೆ ನಮ್ಗೆ ಏನ್ ಸಿಗ್ತೈತಿ, ಅದು ಹೊರಗೆ ಹೋಗಿದ್ದ ಅದು ದತ್ತಾಂಶ ಯಾವ್ದಂತ ಸಿಗ್ತೈತಿ. ಹಾಗಾದ್ರೆ ನೋಡ್ರಿ, 150 ಮೈನಸ್ 112, 150ರಾಗ 112 ಮೈನಸ್ ಮಾಡ್ರಿ ಇವಾಗ ನೋಡ್ರಿ, 10ರಾಗ 2 ಕಡೆ 8, ನೆಕ್ಸ್ಟ್ ಒಂದ್ ಕೈಲ 5ರಾಗ 1 2, 5ರಾಗ 2 ಕಡೆ 3, 1 1 ಕಡೆ 0, ಹಾಗಾದ್ರೆ 38. ಹಾಗಾದ್ರೆ ಹೊರತೆಗೆದ ದತ್ತಾಂಶ ಎಷ್ಟಾತ್ ನೋಡ್ರಿ, ಹೊರತೆಗೆದ ದತ್ತಾಂಶ ಎಷ್ಟಾತಂದ್ರ 38 ಆಯ್ತು ನೋಡ್ರಿ. ಹೊರತೆಗೆದ ದತ್ತಾಂಶ 38 ಆಯ್ತು. ಹಾಗಾದ್ರೆ ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ, ಹೌದಾ? ಹಾಗಾದ್ರೆ ಮುಂದಿನ ಪ್ರಶ್ನೆನ ನೋಡೋಣ ನೋಡ್ರಿ.
ಮೂರನೇ ಪ್ರಶ್ನೆ, ಕೆಳಗಿನ ಪ್ರಾಪ್ತಾಂಕಗಳಲ್ಲಿ ಮಧ್ಯಾಂಕವು 63 ಆಗಿದೆ. ಸಾರಿ, ಮಧ್ಯಾಂಕವು 63 ಆಗಿದೆ, ಆದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲಿ ಆಗ ಏನ್ ಮಾಡಿದ್ರ ಸರಾಸರಿ ಕೊಟ್ಟಿರು, ಅಲ್ಲಿ ನಮಗೆ ಎಕ್ಸ್ ನ ವ್ಯಾಲ್ಯೂ ಕಂಡುಹಿಡಿಯಕ್ಕೆ ಹೇಳಿ. ಇಲ್ಲಿ ಏನ್ ಮಾಡಿದ್ರ ಮಧ್ಯಾಂಕ ಕೊಟ್ಟಾರ, ಇಲ್ಲಿ ಕೂಡ ಏನ ಎಕ್ಸ್ ನ ಬೆಲೆ ಕಂಡುಹಿಡಿಯಕ್ಕೆ ಹೇಳ್ಯಾರ. ಎಕ್ಸ್ ನ ಬೆಲೆ ಕಂಡುಹಿಡಿಯೋಕ್ಕಿಂತ ಮುಂಚೆ ಮೊದಲು ಇಲ್ಲಿ ಸಂಖ್ಯೆ ಎಷ್ಟದ ಎಣಿಸ್ಕೊರಿ. ಇಲ್ಲಿ ನೋಡ್ರಿ, 1 2 3 4 5 6 7 8 9 10. ಹೌದಾ? ಹಾಗಾದ್ರ ಆಲ್ರೆಡಿ ಎಷ್ಟು ಅದಾವ? 10 ಅದಾವ. ಅಂದ್ರೆ ಇಲ್ಲಿ ಎನ್ ಅಂತ ಎಷ್ಟು ಬರ್ಕೋಬಹುದು ನಾವೀಗ? ಎನ್ ಈಕ್ವಲ್ ಟು 10 ಬರ್ಕೋಬಹುದು. ಮಧ್ಯಾಂಕ ಕಂಡುಹಿಡಿಯಕ್ಕೆ ನಾವು ಏನ್ ಮಾಡಿದೀವಿ? ಎನ್ ಅನ್ನೋದೇನು ಇಲ್ಲಿ ಸಮಸಂಖ್ಯೆ ಐತಿ. ಸಮಸಂಖ್ಯೆದ ಸೂತ್ರ ಏನೈತಿ? ಎನ್ ಬೈ ಟು ಮತ್ತ n by two plus one ಹೀಗೆ ಮಾಡ್ಕೋಬಹುದು. ಹೌದಾ? ಇಲ್ಲಿ ಆಲ್ರೆಡಿ ನಾವು ಏರಿಕೆ ಕ್ರಮದಾಗ ಬರ್ಕೋಬೇಕಿತ್ತು, ಏರಿಕೆ ಕ್ರಮದಾಗೂ ಕೊಟ್ಟಿದ್ದಾರೆ. ಈಗ ಡೈರೆಕ್ಟ್ ನಾವು ಲೆಕ್ಕ ಮಾಡೋಣ ಇಲ್ಲಿ. ಹೌದಾ? ಹಾಗಾದ್ರೆ ನೋಡ್ರಿ, ಮಧ್ಯಾಂಕ ಇಲ್ಲಿ ಎನ್ ಅಂದ್ರೆ ಎನ್ ಈಕ್ವಲ್ ಟು 10 ಐತೆ ಅಂದ್ರ ಇಲ್ಲಿ ನೋಡ್ರಿ ಒಂದ್ ಸ್ಟೆಪ್, ಇಲ್ಲಿ ಎನ್ ಈಕ್ವಲ್ ಟು 10 ಐತೆ ಅಂದ್ರ ಇಲ್ಲಿ ನಾವು ಇನ್ನೊಂದು ಇದು ಫಾರ್ಮುಲಾನು ಮಾಡ್ಬೋದು ನಾವು. ಸಾರಿ ಎನ್ ಬೈ ಟು ಮತ್ತು ಎನ್ ಬೈ ಟು. ಈಗ ಹಿಂಗೋ ಮಾಡ್ಬೋದು. ಈಗ ನಾವೇನ್ ಮಾಡೋಣ, ಈಗ 10 ಅದ ಅಂದ್ರೆ ಕ್ಯಾನ್ಸಲ್ ಮಾಡ್ಕೋದು ಬರ್ಬೋದು ನೋಡ್ರಿ. ಈ ಕಡೆ ಹೋಯ್ತು, ಈ ಕಡೆ ಹೋಯ್ತು, ಇಲ್ಲಿ ಹೋಯ್ತು, ಇಲ್ಲಿ ಹೋಯ್ತು, ಇಲ್ಲಿ ಹೋಯ್ತು, ಇಲ್ಲಿ ಹೋಯ್ತು, ಈ ಸೈಡ್ ಹೋಯ್ತು, ಈ ಸೈಡ್ ಹೋಯ್ತು. ಅಂದ್ರೆ ಸಂಖ್ಯೆಗಳು ಯಾವ ಉಳಿದು ಈಗ? ಮಿಡಲ್ ಇವೆರಡು ಸಂಖ್ಯೆಗಳು ಉಳಿದು. ಹೌದಾ? ಈಗ ಇವ ಎರಡು ಸಂಖ್ಯೆಗಳನ್ನ ಮಾಡ್ಕೊಂಡು ನಾವು ಡೈರೆಕ್ಟ್ ಮಾಡ್ಬೋದು ನೋಡ್ರಿ. ಹಾಗಾದ್ರೆ ಇಲ್ಲಿ ಬರ್ಕೊಳ್ಳಿ, ಮಧ್ಯಾಂಕ ಈಕ್ವಲ್ ಟು ಇವ ಸಂಖ್ಯೆಗಳು ಡೈರೆಕ್ಟ್ ಬರೆದ್ರು ನಡಿತೈತಲ್ಲ, ಯಾಕಂದ್ರೆ ಇವೆರಡು ಸಂಖ್ಯೆ ನಡುವೆ ನಮ್ಗೆ ಅದೇ ವ್ಯಾಲ್ಯೂ ಐತಿ. ಹಾಗಾದ್ರೆ ಇಲ್ಲಿ ಏನ್ ಬರ್ಕೋದು ನೋಡ್ರಿ, x plus x plus 2 divided by 2 ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಏನ್ ಮಾಡ್ರಿ ಏನ್ ಬರ್ತೈತಿ ನೋಡ್ರಿ ಇಲ್ಲಿ, ಅಂದ್ರೆ ಏನಂದ್ರೆ 10 ಐತಿ ಅಂದ್ರೆ 10 ಬೈ 2 ಮಾಡ್ರೆ ಎಷ್ಟು ಆಕತಿ? 5 ಬರ್ತೈತಿ. ಎರಡು ಒಂದ್ಲೆ ಎರಡು ಐದ್ಲೆ. ಹೌದಾ? ಇಲ್ಲಿ ನೋಡ್ರಿ, ಇಲ್ಲೇ ಮಾಡ್ತಾ ನೋಡ್ರಿ, ಎನ್ ಬೈ ಟು ಅಂದ್ರೆ ಇಲ್ಲಿ ಮತ್ತೇನ 10, 10 ಬೈ ಟು ಮತ್ತು ಪ್ಲಸ್ ಒನ್ ಆಕೈತ್ಲ, ಎರಡು ಒಂದ್ಲೆ ಎರಡು ಐದ್ಲೆ, ಐದು ಪ್ಲಸ್ ಒಂದು ಆರು ಆತು. ಹಾಗಾದ್ರೆ 5 6 ನಡುವಿನ ಸಂಖ್ಯೆ ಇದೆ ನಮ್ಮದು ಇವಾಗ. ಹಾಗಾದ್ರೆ ಇದನ್ನೇನ್ ಮಾಡಿದೆ ನಾನು, ಇದನ್ನ ಬರ್ಕೊಂಡೇನಿ. ಇಲ್ಲಿ ಮಧ್ಯಾಂಕ ಎಷ್ಟು ಕೊಟ್ಟಾರ? 63 ಕೊಟ್ಟಾರ. ಇನ್ನೊಂದು ಸ್ಟೆಪ್ ಬರ್ಕೋತೀನಿ ಇಲ್ಲಿ, ಮಧ್ಯಾಂಕ 63 x plus x plus 2 divided by x plus 2 divided by 2 ಆಯ್ತು. ಹಾಗಾದ್ರೆ ಇಲ್ಲಿ ಏನ್ ಮಾಡ್ದೇವ, ಇಲ್ಲಿ ಕೂಡ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ರಿ. ಹೌದಾ? ಇಲ್ಲಿ ನೋಡ್ರಿ, 2 ಇಂಟು 63 ಮಾಡಿ ಎಷ್ಟು ಬರ್ತೈತಿ ನೋಡ್ರಿ, 63 ಎರಡ್ಲೆ 126 ಈಕ್ವಲ್ ಟು ಇಲ್ಲೇ ನೋಡ್ರಿ ಎಕ್ಸ್ ಪ್ಲಸ್ ಎಕ್ಸ್ ಅಂದ್ರೆ ಏನಾಕತಿ 2x ಆತ, ಪ್ಲಸ್ 2 ಆಯ್ತು. ಇಲ್ಲಿ ನಮ್ಗೆ ಏನ್ ಬೇಕೈತಿ ವ್ಯಾಲ್ಯೂ, ಎಕ್ಸ್ ವ್ಯಾಲ್ಯೂ ಕಂಡುಹಿಡ್ಬೇಕಾಗೈತಿ ಇವಾಗ. ಹೌದಾ? ಹಾಗಾದ್ರೆ ಇಲ್ಲಿ 2x ಐತ್ಲ, ಈ ಪ್ಲಸ್ 2 ಇದನ್ನ ಈ ಸೈಡ್ ಈಕ್ವಲ್ ಟು ಚಂದ ಈ ಸೈಡ್ ತಗೊಂಡ್ ಬರೋಣ ಇವಾಗ. 126 ಮೈನಸ್ 2 ಮಾಡ್ರ ಈಕ್ವಲ್ ಟು 2x. ಈಗ 126ದಾಗ 2 ಮೈನಸ್ ಮಾಡ್ರೆ ಎಷ್ಟು ಬರ್ತೈತಿ ಈಗ? 124 ಬರ್ತೈತಿ. ಹೌದಾ? ಹಾಗಾದ್ರೆ 2x. ಇಲ್ಲಿ ನಮ್ಗೆ ಏನ್ ಬೇಕೈತಿ ಈಗ? ಎಕ್ಸ್ ಬೇಕೈತಿ. ಹಾಗಾಗಿ ಏನ್ ಮಾಡ್ರೆ ಎಕ್ಸ್ ನ ಇಲ್ಲೇ ಇಟ್ಕೋರಿ. ಎಕ್ಸ್ ಈಕ್ವಲ್ ಟು ಚಿಹ್ನೆಯಿಂದ ಎಕ್ಸ್ ಈ ಕಡೆ ಇದ್ದಾಗ ನಮಗೆ ಈ ಲೆಫ್ಟ್ ಸೈಡ್ ಬರ್ಬೇಕಾದ್ರೆ ಏನಾಕೈತಿ? ಡಿವೈಡೆಡ್ ಬೈ ಆಕೈತಿ, ಹೌದಾ? ಈಗ 2 ಇದ್ದದ್ದು ಏನಾಕೈತಿ? ಈ ಕಡೆ ಬರ್ಬೇಕಾರೆ ಡಿವೈಡೆಡ್ ಬೈ 2 ಆಕೈತಿ. ಈಗ ಎರಡರಿಂದ ಕ್ಯಾನ್ಸಲ್ ಮಾಡ್ರಿ. ಎರಡು ಒಂದ್ಲೆ ಎರಡು, ಆರ್ಲೆ 12, ಎರಡು ಎರಡ್ಲೆ 4, ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟು ಬತ್ತು ನೋಡ್ರಿ. ಎಕ್ಸ್ ಈಕ್ವಲ್ ಟು 62 ಬತ್ತು. ಎಕ್ಸ್ ಈಕ್ವಲ್ ಟು 62 ಬತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಸ್ ಅಂದ್ರೆ 62 ಬತ್. 50 ಆದ ಕೂಡಲೇ 62. ಇಲ್ಲಿ ನೋಡ್ರಿ, 62 ಆತು. ಇಲ್ಲಿ 62 ಪ್ಲಸ್ 2 ಮಾಡ್ರೆ 64 ಆತು. ನೆಕ್ಸ್ಟ್ 72 ಅಂದ್ರೆ ಕರೆಕ್ಟ್ ಆಯ್ತು ನಾವು. ಅಂದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟೈತಿ ಈಗ? 62 ಐತಂತ ಗೊತ್ತಾಯ್ತು ನಮಗೆ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ ಲೆಕ್ಕ. ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ನೆಕ್ಸ್ಟ್ ಕೊಟ್ಟಿರೋ ಪ್ರಾಪ್ತಾಂಕಗಳಿಗೆ ಮಧ್ಯಾಂಕ ಕಂಡುಹಿಡಿಯಿರಿ. 41, 43, 57, 58, 61, 71, 92, 99, 108. ಇಲ್ಲಿ 58ನ್ನು 85 ಎಂದು ಬದಲಾಯಿಸಿ ಬರೆದಾಗ ಹೊಸ ಮಧ್ಯಾಂಕ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಫಸ್ಟ್ ಏನ್ ಮಾಡೋಣ? ಈ ಸಂಖ್ಯೆ ಫಸ್ಟ್ ಬರ್ಕೊಳ್ಳೋಣ. ಇಲ್ಲಿ ಯಾವ್ಯಾವ ಸಂಖ್ಯೆ ಅದಾವ ನೋಡ್ರಿ. 41, 43, 57, 58, 61, 71, 92, 99, 108. ಎಷ್ಟು ಸಂಖ್ಯೆ ಅದ ನೋಡ್ರಿ. 1, 2, 3, 4, 5, 6, 7, 8, 9 ಅದಾವ. ಹಾಗಾದ್ರೆ ಎನ್ ಅನ್ನೋದು ಎಷ್ಟಾತು ಇಲ್ಲಿ? ಎನ್ ಈಕ್ವಲ್ ಟು 9 ಆತು. ಎನ್ ಬೆಸಂಕ್ ಮಧ್ಯಾಂಕ ಕಂಡು ಹಿಡಿಬೇಕಾದ್ರೆ ಎನ್ ಬೆಸಂಖ್ಯೆದಾಗ ಏನ್ ಮಾಡ್ಬೋದು ನಾವು? n plus 1 by 2 ಮಾಡ್ಬೇಕು, ಹೌದಾ? ಈಗ ನೋಡ್ರಿ, ಫಾರ್ಮುಲಾ ಏನೈತದ? N plus 1 by 2. N ಅನ್ನೋದು ಎಷ್ಟೈತಿ ಇಲ್ಲಿ ನಮ್ದು ಇವಾಗ? 9 ಐತಿ. ಒಂಬತ್ತರಾಗ ಒಂದು ಕೂಡ್ಸ್ರೆ ಎಷ್ಟು ಆಕೈತ್ರಿ ನೋಡ್ರಿ. 9 plus 1 divided by 2 ಮಾಡ್ರ 10 ಡಿವೈಡೆಡ್ ಬೈ 2 ಆತು. ಹಾಗಾದ್ರೆ ಎರಡು ಒಂದ್ಲೆ ಎರಡು, ಐದ್ಲೆ ಅಂದ್ರೆ ಎನ್ ಎಷ್ಟು ಬತ್ತಂದ್ರೆ ಐದು ಬತ್ತು. ಹಾಗಾದ್ರೆ ಇಲ್ಲಿ ಐದನೇ ಸಂಖ್ಯೆ ಇದು ಆಲ್ರೆಡಿ ನೋಡ್ರಿ ಏರಿಕೆ ಕ್ರಮದಾಗ ಐತಿ. ಇಲ್ಲೇನು ಏರಿಕೆ ಕ್ರಮದಾಗ ಬರೆಯುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಐದನೇ ಸಂಖ್ಯೆ ಯಾವ್ದು ಆಕೈತಿ ನೋಡ್ರಿ. 1, 2, 3, 4, 5. ಹಾಗಾದ್ರೆ ಇಲ್ಲಿ ಏನಾಯ್ತು? 61 ಅಂದ್ರೆ ಮಧ್ಯಾಂಕ ಆಯ್ತು. ಆದ್ರೆ ಇಲ್ಲೊಂದು ಇನ್ನೊಂದು ಏನ್ ಕೊಟ್ಟಾರ ಅಂದ್ರ ಇಲ್ಲಿ 58ನ್ನು 85 ಎಂದು ಬದಲಾಯಿಸಿ ಬರೆದಾಗ ಹೊಸ ಮಧ್ಯಾಂಕ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಮತ್ತೊಂದು ಮಧ್ಯಾಂಕ ಬರ್ತೈತಿ. ಇಲ್ಲಿ 58 ಐತ್ಲ, ಈ 58 ಇದ್ದದ್ ಏನಾಕೈತಿ? 85 ಅಂತ ಮಾಡಿ ಬರ್ದಾಗ ಹೆಂಗ ಆಕೈತಿ? ಅದ್ರ ಹೊಸ ಮಧ್ಯಾಂಕ ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಸಂಖ್ಯೆಗಳನ್ನ ಈಗ ಅದಲ ಬದಲಾಗಿದಾವೆ, ಹೌದಾ? ಇಲ್ಲಿ ಮತ್ತೊಂದ್ಸಲ ಈ ಸಂಖ್ಯೆಗಳನ್ನ ಅದಲ ಬದಲು ಮಾಡಿ ಬರ್ದಾಗ ಏನಾಕೈತಿ ನೋಡ್ರಿ. ನೆಕ್ಸ್ಟ್ 41. ಹಾಗಾದ್ರೆ ಇಲ್ಲಿ ಮಧ್ಯಾಂಕ ಎಷ್ಟಾತ್ ನಮ್ದು ಇದ? ಇಲ್ಲಿ ಮಧ್ಯಾಂಕ ಇದ್ರದ 61 ಆತು ಒಂದನೇ ಮಧ್ಯಾಂಕ, ಹೌದಾ? ಮಧ್ಯಾಂಕ ಈಕ್ವಲ್ ಟು 61 ಆತ. ಇನ್ನು ಹೊಸ ಮಧ್ಯಾಂಕ ಬೇಕು ನಮಗೆ. ಹೊಸ ಮಧ್ಯಾಂಕ ಕಂಡುಹಿಡಿಯಾಕ ಅಲ್ಲಿ ಏನ್ ಮಾಡ್ಬೇಕಂದ್ರೆ ಈ ಕೊಟ್ಟಂತ ಈ ಸಂಖ್ಯೆಗಳನ್ನ ಮತ್ತೊಂದ್ಸಲ ಏನ ಅದ್ರ ಬದಲು ಆಗ್ಬೋತಾವ. ಇಲ್ಲಿ 85, ಸಾರಿ, 58 ಇದ್ದದ 85ಆಗಿ ಹೋಗ್ತದೆ, ಆ ಸೈಡ್ ಹೋಗಿ ಹೋಗ್ತದೆ. ಅವಾಗ ಮಧ್ಯಾಂಕ ಏನ್ ಬರ್ತೈತಿ ಅಂತ ನೋಡೋಣ. ಈಗ 58ನ್ನು 85 ಎಂದು ಬದಲಾಯಿಸಿ ಬರೆದಾಗ, 85 ಎಂದು ಬದಲಾಯಿಸಿ ಬರೆದಾಗ ಬದಲಾಯಿಸಿ ಬರೆದಾಗ ಏನಾಕೈತಂತ ನೋಡೋಣ್ರಿ. ಹೊಸ ಮಧ್ಯಾಂಕ ಯಾವ್ದು ಬರ್ತೈತಂತ ಸಂಖ್ಯೆಗಳನ್ನ ಬರ್ಕೋರಿ. 41, 43, 57, 58 ಬರೆಯಂಗಿಲ್ಲ, ಯಾಕಂದ್ರೆ 85 ಆಕೈತಿ ಈಗ ಅದು. ನೆಕ್ಸ್ಟ್ 61, 71, ನೆಕ್ಸ್ಟ್ ಇಲ್ಲಿ 85, 92, 99, 108 ಆತ. ಹೌದಾ? ಹಾಗಾದ್ರೆ ಇಲ್ಲಿ ನಮಗೆ ಇಲ್ಲಿ ಮಧ್ಯಾಂಕ ಕಂಡುಹಿಡ್ಬೇಕು. ಈಗ ಹೊಸ ಮಧ್ಯಾಂಕ ಯಾವ್ದು ಬರ್ತೈತಿ ನೋಡ್ರಿ. ಇಲ್ಲಿ ಕೂಡ ಎಷ್ಟು ಎನ್ ಅನ್ನೋದು ಎಷ್ಟಾಗೈತಿ ಈಗ? 1, 2, 3, 4, 5, 6, 7, 8, 9 ಐತಿ. ಹಾಗಾದ್ರೆ ಎನ್ ಈಕ್ವಲ್ ಟು 9 ಆತ. ಹಾಗಾದ್ರೆ ಎನ್ ಈಕ್ವಲ್ ಟು ಅಂದ್ರೆ ಎನ್ ಬೆಸ ಸಂಖ್ಯೆದಾಗ ಏನ್ ಮಾಡ್ತೀವಿ ನಾವು? ಎನ್ ಪ್ಲಸ್ 1 ಮಾಡ್ತೀವಿ. N plus 1 divided by 2. ಹಾಗಾದ್ರೆ ಎನ್ ಅನ್ನೋದು ಎಷ್ಟೈತಿ ನೋಡ್ರಿ ಇಲ್ಲಿ 9 ಐತಿಲ್ಲ, 9 ಪ್ಲಸ್ 1 ಬೈ 2. ಹಾಗಾದ್ರೆ 10 ಪ್ಲಸ್ 10 ಡಿವೈಡೆಡ್ ಬೈ 2, 2 ಒಂದೇ 2 ಐದ್ಲೆ. ಹಾಗಾದ್ರೆ ಇಲ್ಲಿ ಐದನೇ ಸಂಖ್ಯೆ ಯಾವ್ದು ಬತ್ ನೋಡ್ರಿ. ನೋಡ್ರಿ 1, 2, 3, 4, 5. ಹಾಗಾದ್ರೆ ಇಲ್ಲಿ ಹೊಸ ಮಧ್ಯಾಂಕ ಯಾವ್ದು ಬತ್ತು? 71 ಬತ್ ನೋಡ್ರಿ. ಹಾಗಾದ್ರೆ ಇಲ್ಲಿ ನಮ್ಮದ ಹೊಸ ಮಧ್ಯಾಂಕ ಎಷ್ಟು ಬತ್ತು? 71 ಬತ್ತ. ಮುಂಚೆ ಎಷ್ಟು ಬಂದಿತ್ತು? 61 ಬಂದಿತ್ತು. ಅಲ್ಲಿ ಡೈರೆಕ್ಟ್ ಕೊಟ್ಟಂತ ಸಂಖ್ಯೆಗಳು ನಾವು ಅಲ್ಲಿ ಮಧ್ಯಾಂಕ ಕಂಡು ಹಿಡಿದ್ರ 61 ಬಂದಿತ್ತು. ಆದ್ರ ಇಲ್ಲಿ 58 ಅನ್ನೋ ಒಂದು ಸಂಖ್ಯೆ ಐತಿ. 58 ಅನ್ನೋ ಸಂಖ್ಯೆನ ಏನಾಯ್ತು? 85 ಅಂತ ನಾವು ಉಲ್ಟಾ ಮಾಡಬಾರ್ದು. ಆ ಸಂಖ್ಯೆ ಸಣ್ಣ ಸಂಖ್ಯೆದ ದೊಡ್ಡ ಸಂಖ್ಯೆ ನಮಗೆ ಉಲ್ಟಾ ಆಯ್ತದೆ. 58 ಇದ್ದದ 85 ಅಂತ ಬದಲಾಯಿಸಿ ಬರ್ದಾಗ ಹೊಸ ಮಧ್ಯಾಂಕ ಎಷ್ಟು ಬತ್ತಂತ ನೋಡಿದ್ರ ಅದು 71 ಬತ್ ನೋಡ್ರಿ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ, ಹೌದಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಈಗ ನಾವು ಮಧ್ಯಾಂಕ ಸರಾಸರಿ ಕೊಟ್ಟ ಎಕ್ಸ್ ನ ಬೆಲೆ ಕಂಡುಹಿಡಿಯೋದು ಗೊತ್ತಾಯ್ತು. ಮಧ್ಯಾಂಕದಾಗೂ ಕೂಡ ಸರಾಸರಿ ಮಧ್ಯಾಂಕದಾಗೂ ಕೂಡ ಮಧ್ಯಾಂಕ ಬೆಲೆ ಕೊಡ್ತಾರ, ಆದ್ರೆ ಅದ್ರ ಎಕ್ಸ್ ವ್ಯಾಲ್ಯೂ ಕೇಳ್ತಾರ, ಅದನ್ನ ಕಂಡುಹಿಡಿಯೋದು ಹೆಂಗಂತ ಗೊತ್ತಾಯ್ತು. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲೊಂದು ಪ್ರಶ್ನೆ ಐತೆ ನೋಡಿ, ಐದನೇ ಪ್ರಶ್ನೆ. 2 3 5 2 3 4 5 0 1 3 3 4 3 ಈ ದತ್ತಾಂಶಕ್ಕೆ ಸರಾಸರಿ, ಮಧ್ಯಾಂಕ, ಬಹುಲಕ 3 ಕಂಡುಹಿಡಿ ಅಂತ ಹೇಳ್ಯಾರ, ಹೌದಾ? ಹಾಗಾದ್ರೆ ಇದನ್ನ ಹೆಂಗ್ ಮಾಡೋದು ಅಂತ ನೋಡಿದ್ರ ಕೊಟ್ಟಂತ ಸಂಖ್ಯೆಯನ್ನು ಫಸ್ಟ್ ಬರ್ಕೋರಿ. 2 3 4 5 0 1 3 3 4 3, ಹೌದಾ? ಹಾಗಾದ್ರೆ ಈಗ ಏನ್ ಮಾಡೋಣ ಅಂದ್ರೆ ಇದಕ್ಕೆ ಈ ದತ್ತಾಂಶಕ್ಕೆ ಫಸ್ಟ್ ಸರಾಸರಿ ಕಂಡುಹಿಡಿಯೋಣ. ಸರಾಸರಿ ಫಾರ್ಮುಲಾ ಏನು? ಸರಾಸರಿ ಕಂಡುಹಿಡಿಬೇಕು ನಾವು. ಸರಾಸರಿ ಕಂಡು ಒಟ್ಟು ಪ್ರಾಪ್ತಾಂಕಗಳ ಮೊತ್ತ ಡಿವೈಡೆಡ್ ಬೈ ಪ್ರಾಪ್ತಾಂಕಗಳ ಸಂಖ್ಯೆ, ಹೌದಾ? ಈ ಪ್ರಾಪ್ತಾಂಕಗಳ ಮೊತ್ತನ ಕೂಡ್ಸೋಣ ಈಗ ಫಸ್ಟ್ ಎಲ್ಲಾನು. 2 + 3 + 4 + 5 + 0 + 1 + 3 + 3 + 4 + 3, ಹೌದಾ? ಹಾಗಾದ್ರೆ ಈ ಸಂಖ್ಯೆ ಒಟ್ಟು ಎಷ್ಟು ಸಂಖ್ಯೆಗಳದ ನೋಡ್ರಿ. 1 2 3 4 5 6 7 8 9 10, ಅಂದ್ರೆ 10 ಸಂಖ್ಯೆ ಅದಾವ, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ ಕೂಡ್ಸ್ರಿ. 2 3 ಕೂಡ್ಸ 5, 5ರಾಗ 4 ಕೂಡ್ಸ 9, 9ರಾಗ 5 ಕೂಡ್ಸ 14, 14ರಾಗ 0 ಕೂಡ್ಸ 14, 14. ನೆಕ್ಸ್ಟ್ 15, 15ರಾಗ 3 ಕೂಡ್ಸ್ರ ಎಷ್ಟು? 15ರಾಗ 3 ಕೂಡ್ಸ್ರ 18, 18ರಾಗ 3 ಕೂಡ್ಸ್ರ 22, 22ರಾಗ 4 ಕೂಡ್ಸ್ರ, 22ರಾಗ 4 ಕೂಡ್ಸ್ರ ಎಷ್ಟು ಬರ್ತೈತಿ ನೋಡ್ರಿ. 26, ಸಾರಿ 22ರಾಗ 4 ಕೂಡ್ಸ್ರ 26, 26ರಾಗ 3 ಕೂಡ್ಸ್ರ 21, 29. ಕನ್ಫ್ಯೂಸ್ ಎಲ್ಲೋ ಮಿಸ್ ಆಗ್ತದೆ. ಒಂದು ನಿಮಿಷ. 1 2 3 4 5 6 7 8 9 10 ಅದಾವ. ಇಲ್ಲಿ ನೋಡ್ರಿ, 2ರಾಗ 3 ಕೂಡ್ಸ್ರ 5 ಬತ್ತ, ಹೌದಾ? 5ರಾಗ 4 ಕೂಡ್ಸ್ರಿ 9, 9ರಾಗ 5 ಕೂಡ್ಸ್ರ 14, 14ರಾಗ 1 ಕೂಡ್ಸ್ರ 14 15, 15ರಾಗ 3 ಕೂಡ್ಸ್ರ 18, 18ರಾಗ 3 ಕೂಡ್ಸ್ರಿ, 18ರಾಗ ಏನು 3 ಕೂಡ್ಸ್ರಿ ಎಷ್ಟು ಬತ್ತು? 9 20 21, 21, 21ರಾಗ 4 ಕೂಡ್ಸ್ರಿ 25, 25ರಾಗ 3 ಕೂಡ್ಸ್ರಿ 28 ಬತ್ತ. ಹಾಗಾದ್ರೆ ಇದ್ರ ಒಟ್ಟು ಪ್ರಾಪ್ತಾಂಕಗಳ ಮೊತ್ತ ಎಷ್ಟು ಬಂತು? 28 ಬಂತು. ಡಿವೈಡೆಡ್ ಬೈ 10, 28 ಡಿವೈಡೆಡ್ ಬೈ 10 ಮಾಡಿದ್ರೆ ಸರಾಸರಿ ಎಷ್ಟು ಬರ್ತೈತಿ ನೋಡ್ರಿ. ಸರಾಸರಿ ಈಕ್ವಲ್ ಟು, ಕೂಡ್ಸೋ ಮುಂದೆ ಕರೆಕ್ಟ್ ಕೂಡಿಸ್ಬೇಕಿಲ್ಲ ಅಂದ್ರೆ ಲೆಕ್ಕ ತಪ್ಪಾಕೈತಿ. ದಶಮಾಂಶದಾಗ ಏನು ಇದರದನ್ನ 2.8 ಬರ್ಬೋದು ನಾವು, ಹೌದಾ? ಇದನ್ನ ಮಾಡ್ರೆ ಬರ್ತೈತಿ ನೋಡ್ರಿ. 11 12 20, 8 ಉಳಿತ ಪಾಯಿಂಟ್ ಕಡೆ 80, 18 80, ಅಂದ್ರೆ ಸರಾಸರಿ ಎಷ್ಟು ಬಂತು? 2.8 ಬತ್ತ. ಈಗ ಸರಾಸರಿ ಗೊತ್ತಾದ. ಇನ್ನು ನಮಗೆ ಮಧ್ಯಾಂಕ ಬೇಕು. ಮಧ್ಯಾಂಕ ಕಂಡು ಹಿಡ್ಬೇಕಾದ್ರೆ ಫಸ್ಟ್ ಕೊಟ್ಟಂತ ಸಂಖ್ಯೆಗಳನ್ನ ಏರಿಕೆ ಕ್ರಮದಾಗ ಬರಿಬೇಕು, ಹೌದಾ? ಮಧ್ಯಾಂಕ ಕಂಡು ಹಿಡಿಬೇಕಾದ್ರೆ ಫಸ್ಟ್ ಸಂಖ್ಯೆಗಳನ್ನ ಏರಿಕೆ ಕ್ರಮದಾಗ ಬರಿಬೇಕು. ಏರಿಕೆ ಕ್ರಮ ಅಂತ ಬರಿತೇನೆ ನೋಡ್ರಿ. ಏರಿಕೆ ಕ್ರಮ ಬರಿಬೇಕಾದ್ರೆ ಸಂಖ್ಯೆಗಳು ನೋಡ್ರಿ ಯಾವ್ಯಾವ. ಫಸ್ಟ್ ಬರ್ತೈತಿ ನೋಡ್ರಿ 0 1 2 3 1 2 ಸಲ ಬಂದಿದ್ದು 1 2 3 4, 1 2 3 4. ನೆಕ್ಸ್ಟ್ 4 5, 1 2 3 4 5 6 7 8 9 ಆತ್ ನೋಡ್ರಿ. ಎಲ್ಲೊಂದು ಸಂಖ್ಯೆ 4 ಅನ್ನೋದು 2 ಸಲ ಅದಾವ, ಸಾರಿ 4 ಅನ್ನೋದು 2 ಸಲ ಐತಿ. ನೆಕ್ಸ್ಟ್ 5. ಹಾಗಾದ್ರೆ ಇಲ್ಲಿ ಎಷ್ಟು ಬತ್ತೀಗ? ಏರಿಕೆ ಸಂಖ್ಯೆಗಳನ್ನ ಏರಿಕೆ ಕ್ರಮದಾಗ ಬರ್ದು. ಸಂಖ್ಯೆಗಳು ಎಷ್ಟು ಅದಾವ? 1 2 3 4 5 6 7 8 9 10 ಅದಾವ. ಹಾಗಾದ್ರೆ ಇಲ್ಲಿ ಕೂಡ n ಅನ್ನೋದು ಏನಾಯ್ತು? ಸಮಸಂಖ್ಯೆ ಆತ. ಕ್ಯಾನ್ಸಲ್ ಮಾಡ್ಬೋದು. n equal to 10 ಆತ. ಹಾಗಾದ್ರೆ ಇಲ್ಲಿ ಏನು ಬರ್ಬೋದು ನಾವು? ಎರಡು ಸಂಖ್ಯೆ ನಡುವೆ ಬಂದಿರ್ತೈತಿ ನೋಡ್ರಿ. ಇದನ್ನು ಕ್ಯಾನ್ಸಲ್ ಮಾಡ್ಕೋತ ಹೋಗ್ಬೇಕು. ಇಲ್ಲಿ ಹೋಯ್ತು, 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 ಇಲ್ಲಿ ಹೋಯ್ತು. ಹಾಗಾದ್ರೆ ಯಾವ ಯಾವ ಸಂಖ್ಯೆಗಳ ನಡುವೆ ಬಂದಂದ್ರೆ ಈ ಸಂಖ್ಯೆಗಳ ನಡುವೆ ನಮ್ಮದು ಮಧ್ಯಾಂಕ ಬಂತ, ಹೌದಾ? ಹಾಗಾದ್ರೆ 5 6, ಇದು 5ನೇ ಸಂಖ್ಯೆ, ಇದು 6ನೇ ಸಂಖ್ಯೆ. ಇಲ್ಲಿ ನಾವು ಎನ್ ಕಂಡುಹಿಡ್ಬೇಕಾದ್ರೆ ಮಾಡ್ತೀವಿ ನೋಡಿ, ಆಲ್ಮೋಸ್ಟ್ n/2 ಮತ್ತು n/2 + 1 ಮಾಡ್ತೀವಿ. ಮಾಡಿ ಎಷ್ಟು ಬರ್ತೈತಿ ನೋಡಿ ಇಲ್ಲಿ. ಎನ್ ಅನ್ನೋದು 10 ಐತಿ, 10/2 ಇನ್ನು ಇದು 10/2 + 1 ಮಾಡಿ ನಮ್ಗೆ 5 6 ಸಂಖ್ಯೆನ ಬರ್ತೈತಿ. 2 1 2 5. ಇದು ಭಾಳ ಲೆಂದಿ ತಗೋತೈತಿ, ಹಾಗಾಗಿ ಇದು ನಾನು ಡೈರೆಕ್ಟ್ ಮಾಡತ್ತೆ ನಿಮಗೆ. 5 ಮತ್ತು 6 ನಡುವಿನ ಸಂಖ್ಯೆ ಬತ್ತ, 5 6 ನಡುವಿನ ಸಂಖ್ಯೆ ಇದೆ. ಹಾಗಾದ್ರೆ ಈಗ ನಮ್ಗೆ ಏರಿಕೆ ಇದ್ರದ ಮಧ್ಯಾಂಕ ಕಂಡುಹಿಡಿಬೇಕು, ಹೌದಾ? ಇಲ್ಲಿ ನೆಕ್ಸ್ಟ್ ಬರುತ್ತೆ ನೋಡ್ರಿ, ಮಧ್ಯಾಂಕ ಮಧ್ಯಾಂಕ ಈಕ್ವಲ್ ಟು ಏನಾಗ್ತದೆ? ಇವೆರಡು ಸಂಖ್ಯೆಗಳನ್ನ ಕೂಡಿಸೋದು ಡಿವೈಡೆಡ್ ಬೈ ಅದು ಎರಡು ಸಂಖ್ಯೆದ ಅದ್ರ ಭಾಗಾಕಾರ ಮಾಡೋದು. 3 + 3 by 2. 3 + 3 ಮಾಡಿದ್ರೆ 6 ಆಗುತ್ತೆ. ಡಿವೈಡೆಡ್ ಬೈ 2 ಮಾಡ್ರಿ, ಎರಡು ಒಂದ್ಲೆ ಎರಡು ಮೂರ್ಲೆ. ಹಾಗಾದ್ರೆ ಇಲ್ಲಿ ಮಧ್ಯಾಂಕ ಎಷ್ಟು ಬರ್ತೈತ್ರದ? ಮಧ್ಯಾಂಕ ಈಕ್ವಲ್ ಟು 3 ಬತ್ತ. ಸರಾಸರಿ 2.8 ಬಂದೈತಿ, ಮಧ್ಯಾಂಕ 3 ಬತ್ತ. ಹಾಗಾದ್ರೆ ಇದ್ರದ ಬಹುಲಕ ಕಂಡುಹಿಡ್ಬೇಕು ಈಗ ನಮಗೆ. ನೆಕ್ಸ್ಟ್ ಬಹುಲಕ ಕಂಡುಹಿಡ್ಬೇಕಂದ್ರೆ ಇದೇನು ನಮ್ದ ಅತಿ ಹೆಚ್ಚು ಯಾವ್ದು ಸಂಖ್ಯೆ ಪುನರಾವರ್ತನೆ ಆಗಿತ್ತಲ್ಲ ಅದೆಲ್ಲ ಇಲ್ಲಿ ಏರಿಕೆ ಕ್ರಮದಾಗ ಬರೋ ಸಂಖ್ಯೆ ಇನ್ನೊಂದ್ಸಲ ಬೇಕಾದ್ರೆ ಬರ್ಕೊಂಡು 0 1 2 1 2 3 4 ನೋಡ್ರಿ 4 5. ಇದು ನಮ್ದ ಸಂಖ್ಯೆ ಇದೆ. ಬಹುಲಕ ಕಂಡುಹಿಡ್ಬೇಕಾದ್ರ ನಾವಿಲ್ಲಿ ಏನ್ ಮಾಡ್ತೀವಿ, ಇಲ್ಲಿ ಏರಿಕೆ ಕ್ರಮದ ಸಂಖ್ಯೆಗಳನ್ನ ಫಸ್ಟ್ ಬರ್ಕೊಂಡೆವು. ಹೌದಾ? ಸಂಖ್ಯೆ ಏರಿಕೆ ಕ್ರಮ, ಏರಿಕೆ ಕ್ರಮ. ಇಲ್ಲಿ ನಮಗೀಗ ಬಹುಲಕ ಬೇಕು. ಬಹುಲಕ ಅಂದ್ರ ಅತಿ ಹೆಚ್ಚು ಬಾರಿ ಯಾವ್ದು ಪುನರಾವರ್ತನೆ ಆಗೈತಿ ನೋಡ್ರಿ. 3 ಅನ್ನೋದು 3 4 ಸತಿ ಆಗೈತಿ, 4 ಅನ್ನೋದು 2 ಸತಿ ಆಗೈತಿ. ಹಾಗಾದ್ರೆ ಬಹುಲಕ ಅಂದ್ರೆ ಏನ? ಅತಿ ಹೆಚ್ಚು ಯಾವ ಸಂಖ್ಯೆ ಪುನರಾವರ್ತನೆ ಆಗಿರ್ತೈತಿಲ್ಲ ಅದು ನಮ್ಮದು ಬಹುಲಕ ಆಗಿರ್ತೈತಿ. ಬಹುಲಕ ಈಕ್ವಲ್ ಟು 3. ಇದ್ರ ಬಹುಲಕ ಎಷ್ಟೈತಿ? 3 ಐತಿ. ಯಾಕಂದ್ರೆ 3 ಅನ್ನೋದ 4 ಸತಿ ರಿಪೀಟ್ ಆಗೈತಿ. ಹಾಗಾದ್ರೆ ಕೊಟ್ಟಂತ ಸಂಖ್ಯೆದಾಗ ಅವ್ರು ಯಾವ್ದೇ ಸಂಖ್ಯೆ ಕೊಳ್ಳೋರು ಸರಾಸರಿ ಮಧ್ಯಾಂಕ ಮತ್ತ ಬಹುಲಕ ಕಂಡುಹಿಡಿಯಕ್ಕೆ ನಮ್ಗ ಬರ್ಬೇಕು. ಇದ ಈಸಿ ಐತಿ, ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದೀನಿ. ಹಾಗಾದ್ರೆ ಮುಂದಿನ ಪ್ರಶ್ನೆ ಏನ್ ನೋಡಿ, ಇನ್ನೊಂದು ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ನೋಡಿ, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ನಡುವಿನ ಸಂಬಂಧ ಕಂಡುಹಿಡಿಯಕ್ಕೆ ಸೂತ್ರ ಐತಿ. ಬಹುಲಕ ಈಕ್ವಲ್ ಟು 3 ಇಂಟು ಮಧ್ಯಾಂಕ ಮೈನಸ್ 2 ಸರಾಸರಿ. 3 ಸಾರಿ ಬಹುಲಕ ಈಕ್ವಲ್ ಟು 3 ಮಧ್ಯಾಂಕ 2 ಸರಾಸರಿ. ಇದು ಫಾರ್ಮುಲಾ ನಮ್ದು. ಹಾಗಾದ್ರೆ ಇಲ್ಲಿ ನೋಡಿ ಕೊಟ್ಟಂತ ಸಂಖ್ಯೆ ಇಲ್ಲಿ ಏನ್ ಮಾಡ್ದ, ಒಂದೊಂದು ಪ್ರಶ್ನೆ ಐತಿ ನೋಡಿ. ಮಧ್ಯಾಂಕ ಪ್ರಶ್ನೆ 1, ಮಧ್ಯಾಂಕ 20 ಸರಾಸರಿ 22.5 ಇರುವ ದತ್ತಾಂಶಗಳ ಬಹುಲಕ ಕಂಡುಹಿಡಿ ಅಂತ ಹೇಳ್ಯಾರ. ಬಹುಲಕ ಈ ಸೂತ್ರದಾಗಿಂದ ತಂದ್ರ ಈಸಿಯಾಗಿ ನಮ್ಗೆ ಲೆಕ್ಕ ಬರ್ತೈತಿ. ಫಾರ್ಮುಲಾ ಏನ್ರಿ ಇಲ್ಲಿ? ಮಧ್ಯಾಂಕ ಎಷ್ಟು ಕೊಟ್ಟಾರ ನೋಡ್ರಿ. ಮಧ್ಯಾಂಕ ಈಕ್ವಲ್ ಟು 20 ಐತಿ. ಹೌದಾ? ನೆಕ್ಸ್ಟ್ ಸರಾಸರಿ 22.5 ಐತಿ. ಸರ ಇದು ಬೇಕಾದ್ರೆ ಕೆಳಗೆ ಬರ್ಕೋತೇನೆ ನೋಡಿ, ಇದು ಸ್ಪೇಸ್ ಐತಿ. ಸರಾಸರಿ ಈಕ್ವಲ್ ಟು 22.5 ಐತಿ. ಹೌದಾ? ಹಾಗಾದ್ರೆ ಇಲ್ಲಿ ಏನು ಮಾಡ್ಬೇಕು ಈಗ ನಾವು? ಅದು ಸೂತ್ರ ಐತಿ, ಫಾರ್ಮುಲಾ ಅಪ್ಲೈ ಮಾಡೋದು ಈಗ. 22.5 ಬಹುಲಕ ಈಕ್ವಲ್ ಟು 3 ಮಧ್ಯಾಂಕ ಮೈನಸ್ 2 ಸರಾಸರಿ. ಹೌದಾ? ಇಲ್ಲಿ ಈಗ ಇದ್ರಾಗ ನಾವು ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡೋಣ ರೀ.
3 ಮಧ್ಯಾಂಕ ಎಷ್ಟೈತಿ ಇಂಟು 20 ಮೈನಸ್ 2 ಸರಾಸರಿ ಎಷ್ಟೈತಿ ನೋಡ್ರಿ 22.5 ಐತಿ. ಇನ್ನು ಗುಣಾಕಾರ ಮಾಡಿ ಇದು ಮಾಡಿದ್ರೆ ಬರ್ತೈತಿ ನಮಗೆ. ನೋಡ್ರಿ ಈಗ 3 0 0 3 2 6 ಅಂದ್ರೆ 23ಲೆ ಡೈರೆಕ್ಟ್ ಮಾಡ್ಬೋದು ನಾವು. 60 ಮೈನಸ್ ಇಲ್ಲಿ ನೋಡ್ರಿ 2 ಇಂಟು 22.5 ಐತಿ ಇದು. ಇಲ್ಲಿ ಬೇಕಾದ್ರೆ ಸೈಡಕ್ಕೆ ಮಾಡ್ಕೊಳ್ಬೇಕಾರೆ ಇಲ್ಲಿ ನೋಡಿ 2 5 10, ನೆಕ್ಸ್ಟ್ 2 5 10, ನೆಕ್ಸ್ಟ್ 2 2 4, ಇದೊಂದು ಕೂಡ 5 ಆಯ್ತು. ನೆಕ್ಸ್ಟ್ 2 2 4 45 ಆಯ್ತು. ಪಾಯಿಂಟ್ ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೋದು. ಹಾಗಾದ್ರೆ ಈಗ 60ರಾಗ 45 ಇದು ಪಾಯಿಂಟ್ ನೆಕ್ಸ್ಟ್ ಐತೆ ಅಂದ್ರೆ 0 ಐತೆ ಅಂದ್ರೆ ಅದನ್ನ ಬಿಡ್ಬೋದು. ಹಾಗಾದ್ರೆ ಈಗ 60ರಾಗ 45 ಮೈನಸ್ ಮಾಡ್ಬೇಕು ಈಗ ನಮ್ಮದು. ಇದು ಪಾಯಿಂಟ್ ಐತಿ ಇಲ್ಲಿ ಡೈರೆಕ್ಟ್ ಹಂಗೆ ಮಾಡ್ಕೋಬೇಡಿ, ಬೇಕಾದ್ರೆ ಇಲ್ಲೊಂದು ಪಾಯಿಂಟ್ ಇಟ್ಕೊಂಡು ಮಾಡ್ರಿ ನೀವು, ನಡೀತೈತೆ ಅದು. ಇಲ್ಲಿ ಕಳಿಬೇಕಾದ್ರೆ ನೀವು ಸಪ್ರೇಟ್ ಇಲ್ಲಿ ನೋಡ್ರಿ 60.0 ಮಾಡ್ಕೋಬೋದು. ಇದನ್ನು 45.0 0 ಐತೆ ಅದನ್ನ ವ್ಯಾಲ್ಯೂ ತಗೋದಿಲ್ಲ, ಆದರೂ ಹೇಳಿದೆ ನಾನು ನಿಮ್ಗೆ. ಈಗ ನೋಡಿ 10ರಾಗ 5 ಕಳೆದ್ರ 5, ಒಂದು ಕೈಲ 6ರಾಗ 5 ಹೋದ್ರ ಎಷ್ಟು ಬೀಳ್ತು 1, 6ರಾಗ ಇದು 4 ಒಂದಾಗ 5. ಹಾಗಾದ್ರೆ ಇದು ಬಹುಲಕ ಎಷ್ಟು ಬತ್ತು ನೋಡ್ರಿ, ಬಹುಲಕ ಈಕ್ವಲ್ ಟು 15 ಬತ್ತು ನೋಡ್ರಿ. ಹೌದಾ? ಹಾಗಾದ್ರೆ ಇದ್ರ ಬಹುಲಕ ಎಷ್ಟು 15 ಐತಿ. ಇದೆಲ್ಲರಿಗೂ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ. ಒಂದು ದತ್ತಾಂಶದ ಮಧ್ಯಾಂಕವು 12, ಬಹುಲಕ 10 ಆದ್ರೆ ಆ ದತ್ತಾಂಶದ ಸರಾಸರಿ ಕಂಡುಹಿಡಿಯಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಏನ್ ಮಾಡಿ ಕೊಟ್ಟಾರೆ ನೋಡ್ರಿ, ಮಧ್ಯಾಂಕ ಕೊಟ್ಟಾರ. ಮಧ್ಯಾಂಕ ಎಷ್ಟೈತಿ ಅಂತ ಹೇಳಿದರು 12 ಅಂತ ಹೇಳ್ಯಾರ. ಬಹುಲಕ ಎಷ್ಟೈತಿ ನೋಡ್ರಿ, ಬಹುಲಕ ಎಷ್ಟೈತಿ 10 ಐತಿ. ಹಾಗಾದ್ರೆ ಆ ದತ್ತಾಂಶದ ಸರಾಸರಿ ಕಂಡುಹಿಡಿಯಕ್ಕೆ ಹೇಳ್ಯಾರ ನಮಗೆ. ಸರಾಸರಿ ಕಂಡುಹಿಡಿಯೋಕ ಫಸ್ಟ್ ಸೂತ್ರ ಬರ್ಕೊರ್ಬೇಕಾರೆ ಫಸ್ಟಿಗೆ ಬಹುಲಕ ಈಕ್ವಲ್ ಟು ಬಹುಲಕ ಅನ್ನೋದು ಬಹು ಅಲ್ಲ ಮತ್ತು ಬಹುಲಕ ಈಕ್ವಲ್ ಟು 3 ಮಧ್ಯಾಂಕ 3 ಇಂಟು ಇದು ಏನು ಇರ್ಲಾಕಿಲ್ಲ ಅಂದ್ರೆ ಇಂಟು ಇರ್ತೈತಿ, 3 ಮಧ್ಯಾಂಕ ಮೈನಸ್ 2 ಇಂಟು ಸರಾಸರಿ. ಹೌದಾ? ಇಲ್ಲಿ ಏನು ಕಂಡು ಹಿಡಿಯೋಕೆ ಹೇಳಿದ ಅಂದ್ರೆ ಈಗ ಬಹುಲಕ ಕೊಟ್ಟಾರ ಮಧ್ಯಾಂಕ ಕೊಟ್ಟಾರ ನಮ್ಗೆ ಸರಾಸರಿ ಕಂಡು ಹಿಡಿಯಕ್ಕೆ ಹೇಳ್ಯಾರ. ಹಾಗಾದ್ರೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ರಿ, ಆಮೇಲೆ ಬೇಕಂದ್ರೆ ಇದು ಮಾಡೋಣ. ಈಗ ಬಹುಲಕ ಎಷ್ಟೈತೆ ಅಂತ ಹೇಳಿದ್ರ 10 ಐತೆ ಅಂತ ಹೇಳ್ಯಾರ. ಹೌದಾ? ನೆಕ್ಸ್ಟ್ ಮಧ್ಯಾಂಕ ಎಷ್ಟೈತಿ ಅಂತ ಹೇಳ್ಯಾರ 12 ಐತಿ. 3 ಇಂಟು ಇದು ಬರಿಬೋದು 12 ಮೈನಸ್ 2 ಇಂಟು ಸರಾಸರಿ ಗೊತ್ತಿಲ್ಲ, ಸರಾಸರಿ ಕಂಡುಹಿಡಿಬೇಕಾಗೈತಿ ನಮಗೆ. ಹೌದಾ? ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ಈಗ ನಾವು ಸರಾಸರಿ ಇಲ್ಲಿ 10 ಹೆಂಗೆ ತಂಗ ಬರ್ಕೋರಿ. ಇಲ್ಲಿ ನೋಡ್ರಿ, 12 ಮೂರ್ಲೆ 36 ಮೈನಸ್ 2 ಇಂಟು ಏನು ಬೇಕಂದ್ರೆ ಇದು ಇಂಟು ಇರ್ತೈತಿ ಇಲ್ಲಿ ಸರಾಸರಿ. ಇಲ್ಲಿ ನೋಡ್ರಿ, ನಮಗೆ 2 ಇಂಟು ಸರಾಸರಿ ಏನು ಮಾಡೋದು? ಈಕ್ವಲ್ ಈ ಸೈಡ್ ತೊಗೊಂಬರೋಣ. ಇವಾಗ ಇಲ್ಲಿ ಮೈನಸ್ ಐತಂದ್ರೆ ಈ ಕಡೆ ಸೈಡ್ ಬಂದಾಗ ಏನಾಕೈತಿ? ಪ್ಲಸ್ ಆಕೈತಿ, ಹೌದಾ? 2 ಇಂಟು ಸರಾಸರಿ ಈಕ್ವಲ್ ಟು 36 ಎಲ್ಲಿ ಐತಿ ಅಲ್ಲೇ ಇರಲಿ. ಇದು ಪ್ಲಸ್ ಐತಿ, ಇದು 10 ಅನ್ನೋದು ಪ್ಲಸ್ ಐತಿ. ಈಕ್ವಲ್ ಇಂದ ಲೆಫ್ಟ್ ಸೈಡ್, ಇದು ರೈಟ್ ಸೈಡ್ ಹೋದಾಗ ಮೈನಸ್ ಆಕೈತಿ, ಮೈನಸ್ 10. ಹಾಗಾದ್ರೆ 20, ಸಾರಿ, 36, 30, 2 ಇಂಟು ಸರಾಸರಿ ಬರ್ಕೋರಿ ಒಂದು ಸ್ಟೆಪ್, ಇನ್ನೊಂದು ಸ್ಟೆಪ್ ನೋಡ್ರಿ. 2 ಇಂಟು ಸರಾಸರಿ, 2 ಇಂಟು ಸರಾಸರಿ ಈಕ್ವಲ್ ಟು ಈ 36ರಾಗ 10 ಕಳ್ರ 26 ಬಂತ. ಹಾಗಾದ್ರೆ ನಮಗೆ ಈಗ ಏನು ಬೇಕೈತಿ? ಸರಾಸರಿ ಬೇಕೈತಿ. ಸರಾಸರಿ ಈಕ್ವಲ್ ಟು 26 ಡಿವೈಡೆಡ್ ಬೈ ಇದು 2 ಇದ್ದ ಈಕ್ವಲ್ ಟು ಚಿಹ್ನೆಯಿಂದ ಈ ಕಡೆ ಹೋದಾಗ ಏನಾಕೈತಿ? ಡಿವೈಡೆಡ್ ಬೈ ಆಕೈತಿ ನೋಡ್ರಿ, ಹೌದಾ? ಲೆಫ್ಟ್ ಸೈಡ್ ರೈಟ್ ಸೈಡ್ ಹೋದಾಗ ಈಗ ನೋಡ್ರಿ, ಎರಡು ಒಂದ್ಲೆ ಎರಡು, ಒಂದ್ಲೆ ಎರಡು, ಎರಡು ಮೂರ್ಲೆ ಆರು. ಹಾಗಾದ್ರೆ ಸರಾಸರಿ ಎಷ್ಟು ಬಂತು ನೋಡ್ರಿ ಇಲ್ಲಿ. ಸರಾಸರಿ ಈಕ್ವಲ್ ಟು ಎಷ್ಟು ಬಂತು? 13 ಬಂತು ನೋಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ಬಹುಲಕ, ಸರಾಸರಿ ಮತ್ತು ಮಧ್ಯಾಂಕದ ನಡುವಿನ ಫಾರ್ಮುಲಾ ಗೊತ್ತಾಯ್ತು. ಅದ್ರ ಮೇಲೆ ಸಮಸ್ಯೆ ಹೆಂಗ್ ಬಿಡಿಸೋದು ಅಂತನೂ ಗೊತ್ತಾಯ್ತು ನಿಮ್ಗೆ. ಸರಾಸರಿ, ಮಧ್ಯಾಂಕ, ಬಹುಲಕ ನಡುವಿನ ಸಂಬಂಧ ಗೊತ್ತಾಯ್ತು. ಅಂದ್ರೆ ಬಹುಲಕ ಈಕ್ವಲ್ ಟು 3 ಇಂಟು ಮಧ್ಯಾಂಕ ಮೈನಸ್ 2 ಇಂಟು ಸರಾಸರಿ. ಮತ್ತು ಏನ ಸರಾಸರಿ ಕೊಟ್ಟು ಅದ್ರ ಎಕ್ಸ್ ವ್ಯಾಲ್ಯೂ ಕಂಡು ಹಿಡಿಯಕ್ಕೆ ಹೇಳ್ತಾರ. ನೆಕ್ಸ್ಟ್ ಮಧ್ಯಾಂಕ ಕೊಟ್ಟ ಎಕ್ಸ್ ವ್ಯಾಲ್ಯೂ ಕಂಡು ಕೇಳಿದ್ರು ಕಂಡು ಹಿಡಿಯಕ್ಕೆ ಬತ್ತ ಇವಾಗ. ಮತ್ತು ಬಹುಲಕದು ಕಂಡು ಹಿಡಿಯಕ್ಕೆ ಬತ್ತ. ಮತ್ತು ಒಂದ್ ಲೆಕ್ಕ ಕೊಟ್ಟ ಸರಾಸರಿ, ಬಹುಲಕ, ಮಧ್ಯಾಂಕ ಎಲ್ಲ ಕೂಡ ಕಂಡು ಹಿಡಿಯಕ್ಕೂ ಹೇಳ್ತಾರೆ. ಹಾಗಾದ್ರೆ ಇಲ್ಲಿವರೆಗೂ ಎಲ್ಲರಿಗೂ ಎಲ್ಲ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡಿದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು ಯಾರೆಲ್ಲ TET, GPT, HSR prepare ಆಗ್ತಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.